Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು, ಸುಭಾಷಿತ. ಮನುಷ್ಯನ ಮಾನಸಿಕ ಶಕ್ತಿಗೆ ಮಿತಿಯಿಲ್ಲ. ಎಷ್ಟು ಏಕಾಗ್ರತೆಯನ್ನು ಸಾಧಿಸಲು ಸಾಧ್ಯವೋ ಅಷ್ಟು ಅದರ ಶಕ್ತಿ ಸಾಮರ್ಥ್ಯ ಹೆಚ್ಚುತ್ತದೆ. ಇವತ್ತು ನಾವು ಉಪರಾಷ್ಟ್ರಪತಿಯಾಗಿ CP Radhakrishnan ಈ 2025 ಸೆಪ್ಟೆಂಬರ್ನಲ್ಲಿ ಅಧಿಕಾರ ವಹಿಸಿದ್ದಾರೆ. ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಒಂದು ಏನೇ ರಾಷ್ಟ್ರಪತಿಯಾಗಲಿ ಉಪರಾಷ್ಟ್ರಪತಿಯಾಗಿ ಆಯ್ಕೆ ಆಗಬೇಕಾದ್ರೆ ಸುಮ್ಮನೆ ಆಯ್ಕೆ ಆಗಲ್ಲ. ಅವರು ಒಳ್ಳೊಳ್ಳೆ ಕೆಲಸಗಳು ಮಾಡಿರಬೇಕು, ಗೊತ್ತಾಯ್ತಾ? ಎಲ್ಲರನ್ನೂ ಆಯ್ಕೆ ಮಾಡಲ್ಲ. ಹಾಗೆ ಈಗ CP Radhakrishnan ಬಗ್ಗೆ ನಾವು ತಿಳ್ಕೊಳ್ಳೋಣ. ಉಪರಾಷ್ಟ್ರಪತಿಯಾಗಿ ನೇಮಕವಾಗಿದ್ದಾರೆ ಭಾರತದ ಮೊಟ್ಟ ಮೊದಲ ಹೃದಯದ ತುಂಬಿ ಬರುವ ವ್ಯಕ್ತಿ. ಅವರಿಗೆ ನಮ್ಮ Hebbalalu srichakra mataದಿಂದ ಶುಭಾಶಯಗಳನ್ನು ತಿಳಿಸ್ತೇವೆ. ತನ್ನ 16ನೇ ವಯಸ್ಸಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಗುರುತಿಸಿಕೊಂಡು ಅನಂತರ BJPಗೆ ಸೇರಿ 1998ರಲ್ಲಿ ಲೋಕಸಭೆಗೆ ಆರಿಸಿ ಬಂದು 2003ರಲ್ಲಿ ತಮಿಳುನಾಡಿನ BJPಯ ರಾಜ್ಯಾಧ್ಯಕ್ಷರಾಗಿ, ಅನಂತರದಲ್ಲಿ ಮಹಾರಾಷ್ಟ್ರ, ಜಾರ್ಖಂಡ್, ತೆಲಂಗಾಣ ಈ ಮೂರು ರಾಜ್ಯದ ರಾಜ್ಯಪಾಲರಾಗಿದ್ದರು. BJPಯ ಪ್ರಾರಂಭದಿಂದ ಹಿಡಿದು ಇವತ್ತಿನ ತನಕ ಸುಮಾರು 40 ವರ್ಷದ ಸುದೀರ್ಘ ರಾಜಕೀಯ ಪ್ರಯಾಣವಿದೆ ಅವರಲ್ಲಿ. ವಿದ್ಯಾವಂತಿಕೆ, ವಿಷಯವಂತಿಕೆ, ನಿಷ್ಠೆ, ಶ್ರದ್ಧೆ, ಸಾತ್ವಿಕ ಪ್ರಜ್ಞೆ, ತೇಜಸ್ಸು ಇಂತಹ ಇವರ ಅನೇಕ ಹೆಮ್ಮೆಯ ಸಂಗತಿಗಳ ನಡುವೆ ನನಗಂತೂ ಎದ್ದು ಕಾಣುವುದು ಈ ಮುಖದ ತಿಲಕ. ನೋಡಿ, ತಿಲಕ ಇಟ್ಕೊಂಡವರು ಅವರ ಒಂದು ಯಾವುದೇ ಆಗಲಿ ಒಂದು ಗೌರವವನ್ನು ಉಳಿಸಿಕೊಂಡ ವ್ಯಕ್ತಿ. ಇದೇನು ಸಣ್ಣ ಸಂಗತಿಯಲ್ಲ. ಏಕೆಂದರೆ ಯಾವುದೇ ರಾಜಕಾರಣಿ ಇದನ್ನು ನಿರ್ಬಂಧವಾಗಿ ಧರಿಸಿಕೊಳ್ಳುವುದು ನಾವು ಕಾಣುವುದಿಲ್ಲ. ಆದರೆ CP Radhakrishnan ಅವರು ಅವರವರ ಯಾವುದೇ ಫೋಟೋವನ್ನು ಅಥವಾ ಫೋಟೋವನ್ನು ತೆಗೆದುಕೊಳ್ಳಿ, ಅವರ ಮುಖದಲ್ಲಿ ಕುಂಕುಮ ತಪ್ಪಿರುವುದಿಲ್ಲ. ಅದರಲ್ಲಿ ಅಷ್ಟರ ಮಟ್ಟಿನ ಶ್ರದ್ಧೆ ಅವರಿಗೆ ಇದೆ. ಮಕ್ಕಳು ಹೈಸ್ಕೂಲ್ ಹತ್ತಿದ್ದರೆ ಸಾಕು, ಹೆಣ್ಣು ಮಕ್ಕಳಾದರೆ ಕೈಗೆ ಬಳೆ, ಗಂಡು ಮಕ್ಕಳಾದರೆ ಮುಖದಲ್ಲಿ ನಾಮ ತೆಗೆಯಲು ತೊಡಗುತ್ತಾರೆ. ಎಲ್ಲರ ಆಚೆಗೆ ಹೋಗ್ಬೇಕಾದ್ರೆ ಇಟ್ಕೊಂಡ ತಕ್ಷಣ ಆಫೀಸ್ಗೆ ಹೋಗ್ಬೇಕಾಗಲಿ, ಕ್ಲಾಸ್ಗೆ ಹೋಗ್ಬೇಕಾಗಲಿ ತೆಗೀತಾರೆ. ಒಬ್ಬ ರಾಷ್ಟ್ರಪತಿಯಾಗಿ ಗುರುತಿಸಿಕೊಳ್ಳುವವರ ಮುಖದಲ್ಲಿ ಕುಂಕುಮ ಹೆಮ್ಮೆಯ ಸಂಗತಿಯಾಗಿ ಕಾಣುತ್ತದೆ. ಎಂದರೆ ಇದೊಂದು ಬಹುದೊಡ್ಡ ಬದಲಾವಣೆಗೆ ದಾರಿ. ದೊಡ್ಡವರ ಗುಣ ನಡತೆಗಳ ಸಮಾಜಕ್ಕೆ ಆದರ್ಶವಾಗಿದೆ. ಇವತ್ತು ಹಿಂದುತ್ವದ ಅನೇಕ ಸಂಗತಿಗಳು ಫ್ಯಾಷನ್ ಆಗಿ ಗುರುತಿಸಿಕೊಳ್ಳುತ್ತಿದೆ. ಇದು ಋಷಿಯ ಸಂಗತಿಯೇ ಆಗಿದೆ. ಏಕೆಂದರೆ ಈ ಮೂಲಕವಾದರೂ ಸಂಸ್ಕೃತಿಯ ಸಂಕೇತಗಳು ಉಳಿಯುತ್ತದೆ ಅಲ್ಲವೇ? ಆದ್ದರಿಂದ ಹಿಂದುತ್ವದ ಹೆಸರಿನಲ್ಲಿ ಬೇಳೆ ಬೇಯಿಸಿಕೊಳ್ಳುವ ರಾಜಕೀಯ ನಾಯಕರುಗಳು ಕೂಡ ಇದನ್ನು ಅಳವಡಿಸಿಕೊಳ್ಳಬೇಕು. ಅಷ್ಟೇ ಅಲ್ಲದೆ ತಿಲಕ ಇಟ್ಟುಕೊಳ್ಳಬಾರದು ಎಂದು ಹೇಳಿದ ಎ ರಾಜಾನಂತಹ ನೀಚ ರಾಜಕಾರಣಿಗಳಿಗೆ ಅವರು ಎಲ್ಲರೂ ಏನು ಮಾಡ್ತೀರೋ ನೀವೇ ತಿಳ್ಕೊಳ್ಳಿ. ಹಿಂದುತ್ವ ಎಂದರೆ ಕೆಂಪು ಶಾಲು ಅಥವಾ ಕೆಂಪು ನಾಮ ಅಲ್ಲ ಎನ್ನುವುದಾಗಿ ಒಮ್ಮೆ ಹೆಗ್ಗಡೆಯವರು ಹೇಳಿದ್ದರು. ಹಿಂದುತ್ವದ ಬೆಳವಣಿಗೆ ಇಂದು ಪೂರಕ ಎನ್ನುವುದು ಕೂಡ ಅಷ್ಟೇ ಸತ್ಯ. ಹೇಗೆ ವಿದ್ಯಾರ್ಥಿಗೆ ಸಮವಸ್ತ್ರ ಎನ್ನುವುದು ಆತನ ಶಿಸ್ತಿಗೆ ಕಾರಣವಾಗುತ್ತಿದೆಯೋ, ಅದೇ ರೀತಿಯಾಗಿ ಸಂಸ್ಕೃತಿಯ ಸಂಕೇತಗಳು ಆ ಸಂಸ್ಕೃತಿಯ ಅನುಸರಣೆಗೆ, ಉಳಿಯುವಿಕೆಗೆ, ಬೆಳೆಯುವಿಕೆಗೆ ಕಾರಣವಾಗಿರ್ತದೆ. ರಾಜಕಾರಣಿಯಾಗಿ, ಅದು ಕೂಡ ಈಗ ದೇಶದ ಅತ್ಯಂತ ಪ್ರಧಾನ ಹುದ್ದೆಯಲ್ಲಿ ಎರಡನೆಯಾದ ಉಪರಾಷ್ಟ್ರಪತಿಯಾಗಿ ಗುರುತಿಸಿಕೊಂಡ ಇವರ ಭವಿಷ್ಯದಲ್ಲಿ ರಾಷ್ಟ್ರಪತಿಯಾಗಿ ಕಾಣಿಸಿಕೊಳ್ಳಲಿ ಅಂತ ನಮ್ಮ Hebbalalu srichakra mata ತಿಳಿಸತ್ತೆ. ಇವರಿಗೆ ಶುಭವಾಗಲಿ, ಒಳ್ಳೆಯದಾಗಲಿ. ದೇವರು ಅವರಿಗೆ ನಮ್ಮ ರಾಷ್ಟ್ರಪತಿ ಉಪರಾಷ್ಟ್ರಪತಿಯಾಗಿದ್ದಾರೆ, ರಾಷ್ಟ್ರಪತಿಯಾಗಿ ನಮ್ಮ ದೇಶದ ಮುನ್ನಡೆಸಲಿ ಅಂತ ಮುನ್ನೆ ಕೇಳ್ಕೊಳ್ಳೋಣ. ಇವಾಗ ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 22/9/2025 ಸೋಮವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಆಶ್ವಯುಜ ಮಾಸ, ಶರದೃತು, ಶುಕ್ಲಪಕ್ಷ, ತಿಥಿ ಪಾಡ್ಯ, ರಾತ್ರಿ 12:50, ನಕ್ಷತ್ರ ಉತ್ತರಾಭಾದ್ರ, ಹಗಲು 10:52, ಮಳೆ ಉತ್ತರಾಭಾದ್ರ ಮೂರನೇ ಪಾದ. ಇವತ್ತಿಂದ ಶರನ್ನವರಾತ್ರಿ ಆರಂಭ. ಗೊತ್ತಾಯ್ತಾ? ಇವತ್ತಿಂದ ಶರನ್ನವರಾತ್ರಿ ಆರಂಭ, ದಸರಾ ಪ್ರಾರಂಭ. ರಾಹುಕಾಲ 7:43ರಿಂದ 9:14, ಗುಳಿಕ ಕಾಲ 1:47ರಿಂದ 3:18, ಯಮಗಂಟ ಕಾಲ 10:45ರಿಂದ 12:16. ಇವತ್ತಿಂದ ಶರನ್ನವರಾತ್ರಿ ಇರೋದ್ರಿಂದ ಎಲ್ಲರ ಮನೆಯಲ್ಲಿ ಬೊಂಬೆ ಇಡಿ, ತರತರೆಯಾಗಿ ಬೊಂಬೆಗಳನ್ನಿಟ್ಟು ಪೂಜೆ ಮಾಡಿ. ಈ 9 ದಿನ ನಿಜವಾದ ಶ್ರದ್ಧೆಯಿಂದ ಪೂಜೆ ಮಾಡಿದ್ರೆ ನಿಮ್ಗೆ ಏನು ಕೇಳಿದ್ರು ಭಗವಂತ ಕಲ್ಪಿಸ್ತಾನೆ. ಎಲ್ಲರ ಮನೇಲಿ ಬೊಂಬೆ ಇಟ್ಟಿರೋದನ್ನು ನೋಡ್ಕೊಂಬನ್ನಿ, ಬಗೆ ಬಗೆಯಾಗಿ ಇಟ್ಟಿರ್ತಾರೆ ಈಗ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.